ಕೋವಿಡ್ ಲಸಿಕೆಯಿಂದ ಹೃದಯಾಘಾತ ಎಂಬ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸಚಿವ Prahlad Joshi ತಿರುಗೇಟನ್ನ ಕೊಟ್ಟಿದ್ದಾರೆ. ಇಂತಹ ಹೇಳಿಕೆ ಬೇಜವಾಬ್ದಾರಿತನದ ಪರಮಾವಧಿಯಾಗಿದೆ. ಮುಖ್ಯಮಂತ್ರಿಗಳೂ ಸೇರಿದಂತೆ ಸಾಕಷ್ಟು ಜನ ಕೋವಿಡ್ ಕಾರಣ ಕೋವಿಡ್ ಲಸಿಕೆ ಹಾಕಿಸಿಕೊಂಡು heart attack ಆಗಿ ಸಾಯ್ತಿದ್ದಾರೆ ಅನ್ನುವಂಥ ಆರೋಪ. ಈಗ ಹುಬ್ಬಳ್ಳಿಯಲ್ಲಿ Prahlad Joshi ಹೇಳಿಕೆಯನ್ನು ಕೊಟ್ಟಿದ್ದಾರೆ. ವಿಶ್ವದ 150ಕ್ಕೂ ಹೆಚ್ಚು ದೇಶಗಳಿಗೆ ಕೋವಿಡ್ ಲಸಿಕೆ ಹೋಗಿದೆ. ಲಸಿಕೆ ಪೂರೈಸಿದ ಭಾರತವನ್ನ ಇಡೀ ವಿಶ್ವವೇ ಕೊಂಡಾಡಿದೆ. ಆದರೆ ಈ ರೀತಿಯ ಹೇಳಿಕೆ ದೇಶಕ್ಕೆ ಮಾಡುವಂಥ ಅಪಮಾನ ಇದು. CM Siddaramaiah ಅವರು ಕೂಡ ವ್ಯಾಕ್ಸಿನ್ ತೆಗೆದುಕೊಂಡಿದ್ದಾರೆ ಅಲ್ವಾ? ಸಿದ್ದರಾಮಯ್ಯ ಏನಾದರೂ ವಿದೇಶದ ವ್ಯಾಕ್ಸಿನ್ ತೆಗೆದುಕೊಂಡಿದ್ದಾರಾ? ಇಲ್ಲದೆ ತಗೊಂಡಿದ್ದಾರೆ ಅವರು ಲಸಿಕೆನ. ಆಧಾರವಿಲ್ಲದೆ ಈ ರೀತಿ ಮಾತನಾಡುವುದು ಸಮಂಜಸ ಅಲ್ಲ. ಸಿದ್ದರಾಮಯ್ಯ ತಾಂತ್ರಿಕ ಸಮಿತಿ ಕ್ಷಮೆ ಕೇಳಬೇಕು ಅಂತ ಜೋಶಿ ಒತ್ತಾಯಿಸಿದ್ದಾರೆ.
ಇತ್ತೀಚೆಗೆ ಏನು heart attack, ಹೃದಯ ಸಂಬಂಧಿ ಹೃದಯ ಸ್ತಂಭನ ಆಗಿ ಜನ ಸಾವಿಗೀಡ್ತಾ ಆಗಿರ್ತಾ ಇರುವಂಥದ್ದು ಅತ್ಯಂತ ಆತಂಕದ ಸಂಗತಿ. ಆದರೆ ಇದನ್ನು ಕೋವಿಡ್ ಲಸಿಕೆಯಿಂದ ಆಯಿತು ಅಂತ ಹೇಳ್ಬಿಟ್ರು. ಬೇಜವಾಬ್ದಾರಿತನದ ಪರಮಾವಧಿ ಇದು. ಅಂದ್ರೆ ವಿದೇಶದಿಂದ ಲಸಿಕೆ ಬಂದ್ರೆ ಏನಾಗಲ್ಲ, ಅದನ್ನು ತಗೊಳ್ರೆ ಭಾಳ ಒಳ್ಳೆಯದು. ಈ ಮೊದಲು ಬೇರೆ ಬೇರೆ ಲಸಿಕೆಗಳಿಗೆ ಏನೇನು ಸೈಡ್ ಎಫೆಕ್ಟ್ ಐತೆ ಯಾರಿಗೂ ಗೊತ್ತಿಲ್ಲ, ಯಾಕಂದ್ರೆ ಸೈಂಟಿಫಿಕ್ ಅಡ್ವಾನ್ಸ್ಮೆಂಟು ಇರಲಿಲ್ಲ, ಗೊತ್ತೂ ಆಗ್ತಿರ್ಲಿಲ್ಲ. ಆದರೆ ದೇಶೀಯ ಒಂದು ಲಸಿಕೆ ಆಗಿ ತಯಾರು ಮಾಡಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ 240 ಡೋಸ್, 240 ಡೋಸ್ ಅಡ್ಮಿನಿಸ್ಟರ್ ಆದಮೇಲೆ ಸುಮಾರು 100-150ಕ್ಕೂ ಹೆಚ್ಚು ದೇಶಗಳಿಗೆ ನಮ್ಮ ವ್ಯಾಕ್ಸಿನ್ ಹೋಗಿ ಅಲ್ಲಿನ ಜನ ಭಾರತವನ್ನು ಅತ್ಯಂತ ಕೊಂಡಾಡ್ತಾ ಇರುವಂಥ ಸಂದರ್ಭದಲ್ಲಿ ಭಾರತಕ್ಕೆ ಅತ್ಯಂತ ಧನ್ಯತಾ ಭಾವದಿಂದ ವರ್ತಿಸ್ತಾ ಇರುವಂಥ ಸಂದರ್ಭದೊಳಗೆ ಈ ರೀತಿಯಾದಂಥ ಸ್ಟೇಟ್ಮೆಂಟನ್ನು ಕೊಟ್ಟರು.